ಹಿಂದಿ ಕಾರ್ಯಕ್ರಮದಲ್ಲಿ ಪ್ರತಿಭಟನೆ ಮಾಡಿದ ಕಾರ್ಯಕರ್ತರ ಬಂಧಿಸಿರ್ತಕ್ಕಂಥ ಕಾರ್ಯಕರ್ತರು ಕೂಡಲೇ ಬಿಡುಗಡೆಗೊಳಿಸಿ ಬಿಡುಗಡೆಗೊಳಿಸಿ. ಬಂಧನ ಆಗಿರುವ ಕನ್ನಡ ಕಾರ್ಯಕರ್ತರನ್ನ, ಬಂಧನವಾಗಿರುವ ಕರವೇ ಕಾರ್ಯಕರ್ತರನ್ನ, ಬಂಧನ ಆಗಿರುವ ಕರವೇ ಕಾರ್ಯಕರ್ತರನ್ನ ಬಿಡುಗಡೆಗೊಳಿಸಿದರೆ, ಜೈಲಿಗೆ ಹೋಗಿರ್ತಕ್ಕಂಥ ಕಾರ್ಯಕರ್ತರನ್ನ ಬಿಡುಗಡೆಗೊಳಿಸಿದರೆ, ಇಲ್ಲದಿದ್ದರೆ ಇಲ್ಲದಿದ್ದರೆ ಎರಡನೇ ಸಭೆ ಏನು ಆಯೋಜನೆ ಮಾಡಿದ್ರು, ಆ ಸಭೆ ನಡೀತಕ್ಕಂಥ ಸಂದರ್ಭದಲ್ಲಿ ಆರು ಜನ ಸಂಸದರು ಅಲ್ಲಿದ್ರು. ಆದ್ರೆ ತಮಿಳುನಾಡಲ್ಲಿ ಸಂಸದರು ಹೋರಾಟ ಮಾಡ್ತಾರೆ ಭಾಷೆಗಾಗಿ. ಆದ್ರೆ ಇಲ್ಲಿರ್ತಕ್ಕಂಥ ಕನ್ನಡಿಗರು ಸಂಸದರು ಧ್ವನಿ ಎತ್ತಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಆ ಸಭೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ನಾಮಫಲಕಗಳು, ಜಾಹೀರಾತುಗಳನ್ನ ಹಿಂದಿ ಭಾಷೆಯಲ್ಲಿ ಅಳವಡಿಸಿದ್ರು. ಅವ್ರು ಹೇಳ್ತಕ್ಕಂಥದ್ದು ರಾಜ್ಯ ಭಾಷೆ ಅಂತ. ನಮ್ಗೆ ರಾಜ್ಯ ಭಾಷೆ ಬೇಡ, ರಾಜ್ಯರು ಹೋಗಿ ದಶಕಗಳೇ ಆಗೋಗಿದೆ, ನಮಗ್ ಬೇಕಾಗಿರೋ ಈ ನೆಲದ ಭಾಷೆ. ಹಾಗಾಗಿ ಈ ನೆಲದಲ್ಲಿ ಹುಟ್ಟಿದೀವಿ. ಕನ್ನಡ ಭಾಷೆಯನ್ನ ಇಡೀ ಏನ್ ಇವತ್ತು ಸಂವಿಧಾನ ಆ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಷೆಗಳು ರಾಷ್ಟ್ರ ಭಾಷೆ ಅಂತ ಏನು ಸಂವಿಧಾನದಲ್ಲಿ ಅಳವಡಿಸಿದೆ, ಆ ದಿಕ್ಕಿನಲ್ಲಿ ಏನ್ ಇವತ್ತು ಉತ್ತರ ಭಾರತದವರು ನಮ್ಮ ಮೇಲೆ ಕೇಂದ್ರ ಸರ್ಕಾರ ಬಲವಂತವಾಗಿ ಹಿಂದಿ ಭಾಷೆಯನ್ನು ಹೇರಿಕೆ ಮಾಡ್ತಕ್ಕಂಥದ್ದು, ರಾಜ್ಯ ಭಾಷೆಯ ಹೆಸರಿನಲ್ಲಿ ಸಭೆಗಳನ್ನು ಮಾಡಿ ಇಲ್ಲಿ ಮೇಲ್ವಿಚಾರಣೆ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ನೇಮಿಸ್ತಕ್ಕಂಥದ್ದು, ಕಡ್ಡಾಯವಾಗಿ ಹಿಂದಿ ಭಾಷೆಗೆ ಶೇಕಡ ಐವತ್ತರಷ್ಟು ಜಾಹೀರಾತು ಕೊಡ್ತಕ್ಕಂಥದ್ದು, ಹಿಂದಿ ಪತ್ರಿಕೆಗಳನ್ನ ಅಭಿವೃದ್ಧಿಗೊಳಿಸ್ತಕ್ಕಂಥದ್ದು, ಪ್ರತಿಯೊಂದರಲ್ಲೂ ಸಹ ಹಿಂದಿಯನ್ನ ಬಿತ್ತರಿಸಬೇಕು, ಕನ್ನಡ ಇನ್ನು ಇಂಗ್ಲಿಷ್ ಇರಬೇಕು, ಕನ್ನಡವನ್ನ ಕಡಿಮೆ ಮಾಡ್ಬೇಕಂತ ಹೇಳಿ ಹೊರಟಿದ್ದಾರೆ. ದಕ್ಷಿಣ ಭಾರತದ ಭಾಷೆಗಳ ನಮ್ಮ ಮೇಲೆ ದಬ್ಬಾಳಿಕೆಯನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಎಲ್ಲೇ ಸಭೆ ನಡೆದ್ರು ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅಲ್ಲಿಗೆ ನುಗ್ಗಿ ಇವತ್ತು ಬ್ಯಾನರ್ ಹರಿದಾಕಿದ್ವಿ. ಇನ್ನು ಮುಂದೆ ಯಾರು ಸಭೆ ಮಾಡ್ತಾರೆ ಅದು ಕ್ರಾಂತಿ ರೂಪಕ್ಕೆ ಹೋರಾಟ ತಗೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ವಿ. ನಮ್ಮ ಮೇಲೆ ಇವತ್ತು ಸುಳ್ಳು ಪ್ರಕರಣ ಹಾಕಿದ್ದಾರೆ. ಆ ಪ್ರಕರಣ ಹಾಕಿದ್ರು ಪರವಾಗಿಲ್ಲ, ನಮ್ಮ ಕಾರ್ಯಕರ್ತರ ಹದಿನಾಲ್ಕು ಜನ ಮಹಿಳೆಯರು ಸೇರಿದಂತೆ ನಲವತ್ತೊಂದು ಜನ ಕಾರ್ಯಕರ್ತರನ್ನ ಬಂಧಿಸಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರವೂ ಸಹ ಕೈ ಜೋಡಿಸ್ಕೊಂಡು ಕಾರ್ಯಕರ್ತರನ್ನ ಬಂದಲ್ಲಿಟ್ಟಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟವನ್ನ ಹತ್ತಿಕ್ತಕ್ಕಂಥ ಕೆಲಸ ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು. ಕನ್ನಡದ ರಾಮಯ್ಯ ಅಂತೇಳಿ ಸಿದ್ದರಾಮಯ್ಯ ಅವ್ರು ಏನ್ ಕರೆಸ್ಕೊಳ್ತಾರೆ, ಪದೇ ಪದೇ ಕನ್ನಡಿಗರ ಮೇಲೆ ನಾವ್ ಯಾವುದೇ ತರಹದಂತ ಹೋರಾಟ ಮಾಡಿದ್ರು ಕನ್ನಡ ಭಾಷೆನ ಉಳಿಸಿ ಉಳಿಸ್ಕೊಳ್ಳಿಕ್ಕೋಸ್ಕರ ಹೊರತೆ ಬೇರೆ ಏನೂ ಅಲ್ಲ. ಇವ್ರು ಎಷ್ಟು ಪ್ರಕರಣ ದಾಖಲು ಮಾಡಿದ್ರು ಸಹ ಕರವೇ ಕಾರ್ಯಕರ್ತರು ಹಿಂದಿ ಭಾಷೆಯನ್ನ ಎಲ್ಲೂ ಸಹ ಅದನ್ನ ತರಬೇತಿನ ಕೊಡ್ಲಿಕ್ಕೆ ಸಭೆಗೆ ಮಾಡಿದ್ರೆ ನಾವು ಮುನ್ನು ನುಗ್ಗಿ ಹೊಡಿತೀವಿ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಪ್ರತಿಭಟನೆ ಸಾಂಕೇತಿಕವಾಗಿ ರಾಜ್ಯಾಧ್ಯಕ್ಷ ಕರೆ ಕೊಟ್ಟಿದ್ದಾರೆ. ಇವತ್ತೆಲ್ಲ ಜಿಲ್ಲಾ ಕೇಂದ್ರಗಳ ಹೋರಾಟವನ್ನು ಮಾಡ್ತಾ ಇದ್ವಿ. ಇದು ತಾಲೂಕು ಮಟ್ಟಕ್ಕೂ ಕೂಡ ಈ ಹೋರಾಟವನ್ನ ತಗೊಂಡು ಹೋಗ್ಬೇಕಾಗುತ್ತೆ. ಹಾಗಾಗಿ ತಕ್ಷಣ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಕನ್ನಡವೇ ಆಡಳಿತ ಭಾಷೆ ಆಗ್ಬೇಕು. ಇಲ್ಲಿ ಎಲ್ಲ ಸಹ ಕನ್ನಡಿಗನೇ ಸಾರ್ವಭೌಮತೆಯನ್ನ ಕರ್ನಾಟಕದಲ್ಲಿ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಹೋರಾಟಕ್ಕೆ ಎಲ್ಲ ಸಹಕಾರ ಕೊಡ್ತಕ್ಕಂಥ ಮಾಧ್ಯಮದ ಗೆಳೆಯರಿಗೂ, ಪತ್ರಿಕಾ ಗೆಳೆಯರಿಗೂ, ಪೊಲೀಸ್ ಇಲಾಖೆಯವರೆಗೂ, ನಮ್ಮ ಹೋರಾಟಕ್ಕೆ ಬಂದಿರತಕ್ಕಂಥ ಕರ್ನಾಟಕ ರಕ್ಷಣಾ ಎಲ್ಲ ಸರ್ಕಾರಕ್ಕೆ, ಕನ್ನಡಿಗರ ಮೇಲೆ ಹಿಂದಿಯನ್ನ ಬಲವಂತವಾಗಿ ಹೇರಿಕೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಹಿಂದಿಯನ್ನ ಬಲವಂತವಾಗಿ ಹೇರಿಕೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹಿಂದಿ ಬೇಡ, ಕನ್ನಡ ಬೇಕು. ಹಿಂದಿ ಬೇಡ, ಹಿಂದಿ ಬೇಡ, ಹಿಂದಿ ಬೇಡ, ಹಿಂದಿ ಬೇಡ. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಕನ್ನಡ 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 ಕನ್ನಡ.